ಭೀಮಾ ತೀರ ಇತ್ತೀಚೆಗಷ್ಟೇ ಕಂಡು ಕೇಳರಿಯದಂಥ ರಾಬರಿಗೆ ಒಂದು ಸಾಕ್ಷಿಯಾಗಿತ್ತು. ವಿಜಯಪುರದ ಚಡಚಣದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕ್ ದರೋಡೆ ಆಗಿತ್ತು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕದ್ದಿರುವಂತಹ ಮಾಲುಗಳು ಇದೀಗ ಪತ್ತೆಯಾಗಿದೆ. ವಿಜಯಪುರದ ಚಡಚಣದ ಎಸ್ ಬಿ ಐ ಬ್ಯಾಂಕ್ ದರೋಡೆ ಆಗಿತ್ತು. ಚಿನ್ನಾಭರಣ ನಗದು ಇದ್ದಂತಹ ಎಸ್ ಬಿ ಐ ಬ್ಯಾಂಕ್ನ ಬ್ಯಾಗ್ ಇದೀಗ ಪತ್ತೆಯಾಗಿದೆ. ಒಂದು ನಲವತ್ತು ಕೋಟಿ ನಗದು, ಇಪ್ಪತ್ತು ಕೆಜಿ ಚಿನ್ನಾಭರಣ ದರೋಡೆಯಾಗಿತ್ತು. ಈ ಪೈಕಿ ಆರು ಪಾಯಿಂಟ್ ಐದು ಐದು ಕೆಜಿ ಚಿನ್ನಾಭರಣ, ನಲವತ್ತೊಂದು ಲಕ್ಷ ಹಣ ಪತ್ತೆಯಾಗಿದೆ. ಘಟನೆ ನಡೆದ ದಿನ ದರೋಡೆಗೆ ಬಳಸಿದ್ದಂತಹ ಇಕೋ ವಾಹನ ಪತ್ತೆಯಾಗಿದೆ. ಗ್ರಾಮದಲ್ಲಿ ನುಗ್ಗಿದ್ದ ಇಕೋ ವಾಹನ ಬೈಕ್ಗೆ ಡಿಕ್ಕಿ ಹೊಡೆದಿತ್ತು. ಇದನ್ನು ಪ್ರಶ್ನಿಸಿದಾಗ ಗನ್ ತೋರಿಸಿ ದರೋಡೆಕೋರ ಎಸ್ಕೇಪ್ ಆಗಿದ್ದ. ಬ್ಯಾಗ್ ಒಂದನ್ನ ಮನೆ ಮೇಲ್ಛಾವಣಿಯಲ್ಲಿಟ್ಟು ಪರಾರಿಯಾಗಿದ್ದ. ಹುಲಜಂತಿ ಗ್ರಾಮದ ಪಾಳು ಬಿದ್ದಂತಹ ಮನೆಯ ಮೇಲ್ಛಾವಣಿಯಲ್ಲಿ ಈ ಬ್ಯಾಗ್ ಪತ್ತೆಯಾಗಿದೆ. ಮಂಗಳವೇಡ ಪೊಲೀಸರಿಂದ ವಿಜಯಪುರ ಎಸ್ಪಿಗೆ ಮಾಹಿತಿ ರವಾನೆಯಾಯಿತು. ಬ್ಯಾಗ್ ಪತ್ತೆ ಕುರಿತು ಮಾಹಿತಿ ನೀಡಿದಂತಹ ಎಸ್ಪಿ Laxman Nimbargi ಶೀಘ್ರವೇ ದರೋಡೆಕೋರರನ್ನು ಬಂಧಿಸ್ತೇವೆ ಅಂತ ಎಸ್ಪಿ ಹೇಳಿದ್ದಾರೆ. ಇತ್ತೀಚಿನ ವಿಜಯಪುರದ ಚಡಚಣದಲ್ಲಿರುವಂತಹ ಎಸ್ ಬಿ ಐ ಬ್ಯಾಂಕ್ನ ದರೋಡೆ.
ಚಡಚಣ ಪಟ್ಟಣದಲ್ಲಿರುವಂತಹ S B I bank robbery case ಈಗಾಗಲೇ ವರದಿಯಾಗಿ ಪ್ರಕರಣವನ್ನು ದಾಖಲಿಸಿಕೊಂಡು ಪೊಲೀಸ್ ಇಲಾಖೆ ಪ್ರಕರಣವನ್ನ ತನಿಖೆಯನ್ನ ಕೈಗೊಂಡಿದೆ. ಅವತ್ತಿನ ದಿನ ಏನು ಮೂರು ಆರೋಪಿತರು ಬಂದ್ಬಿಟ್ಟು ಬ್ಯಾಂಕ್ ಎಂಪ್ಲಾಯೀಸ್ ಮತ್ತೆ ಅಲ್ಲಿದ್ದಂತಹ ಸಾರ್ವಜನಿಕರನ್ನ ಒಳಗಡೆ ನಾಲ್ಕು ಜನ ಸಾರ್ವಜನಿಕರನ್ನ ಹೆದರಿಸ್ಬಿಟ್ಟು ಬ್ಯಾಂಕ್ನಲ್ಲಿದ್ದಂತಹ ಒಟ್ಟು ಒಂದು ಕೋಟಿ ನಾಲ್ಕು ಲಕ್ಷ ರೂಪಾಯಿ ನಗದು ಮತ್ತೆ ಇಪ್ಪತ್ತು ಕೆಜಿ ಚಿನ್ನ ಮುನ್ನೂರ ತೊಂಬತ್ತೆಂಟು ಬ್ಯಾಗ್ಸ್ಗಳಲ್ಲಿ ಏನು ತೆಗೆದುಕೊಂಡು ಹೋಗಿದ್ರು, ಆ ಪ್ರಕರಣವನ್ನ ದಾಖಲು ಮಾಡಲಾಗಿತ್ತು. ಈಗಾಗಲೇ ಎಂಟು ತನಿಖಾ ತಂಡಗಳನ್ನ ನಾವು ನೇಮಿಸಿದ್ದೀವಿ. ಎಂಟು ತನಿಖಾ ತಂಡಗಳು ಎಲ್ಲ ಆಯಾಮಗಳಲ್ಲಿ ತನಿಖೆಯನ್ನ ಕೈಗೊಳ್ತಾ ಇದೆ. ಘಟನೆಯಾದಂತಹ ಸುಮಾರು ಒಂದು ಒಂದೂವರೆ ಗಂಟೆಯಲ್ಲೇ ನಾವು ವೆಹಿಕಲ್ ಅನ್ನ ಸೋಲಾಪುರ ಜಿಲ್ಲೆಯ ಮಂಗಳವಾಡೆ ತಾಲೂಕು ಹುಲಜಂತಿ ಅನ್ನುವಂತ ಒಂದು ಗ್ರಾಮದಲ್ಲಿ ಪತ್ತೆ ಮಾಡ್ತೀವಿ. ಆ ಹುಲಜಂತಿ ಗ್ರಾಮದಲ್ಲಿ ಆ ವೆಹಿಕಲ್ ಹೋಗ್ಬೇಕಾದ್ರೆ ಅಲ್ಲಿ ಲೋಕಲ್ ವಿಲೇಜರ್ಸ್ ಜೊತೆಗೆ ಆಕ್ಸಿಡೆಂಟ್ ಆಗಿ ಜಗಳ ಮಾಡಿ ಅಲ್ಲಿ ಆರ್ಗ್ಯುಮೆಂಟ್ ಆಗಿತ್ತು. ಆ ಹಿನ್ನೆಲೆಯಲ್ಲಿ ಆ ವ್ಯಕ್ತಿ ಅಲ್ಲಿದ್ದಂತ ಜನರಿಗೂ ಕೂಡ ಹೆದರಿಸಿ ವಸ್ತುಗಳನ್ನ ತೆಗೆದುಕೊಂಡು ಹೋಗಿದ್ದ ಅನ್ನುವಂತ ಒಂದು ನಮಗೆ ಮಾಹಿತಿ ಆಧಾರದ ಮೇಲೆ ಅಲ್ಲಿ ಹೋಗಿ ನೋಡಿದಾಗ ಆ ವೆಹಿಕಲ್ ಅಲ್ಲಿನೂ ಕೂಡ ನಮಗೆ ಕೆಲವೊಂದಿಷ್ಟು ಗೋಲ್ಡ್ ಪ್ಯಾಕೆಟ್ಸ್ ಮತ್ತೆ ದುಡ್ಡು ಕೂಡ ಸಿಕ್ತು.
ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್. ಆನಂದ್, ಚಡಚಣದ ಎಸ್ ಬಿ ಐ ಬ್ಯಾಂಕ್ನ ದರೋಡೆ ಪ್ರಕರಣದ ಬೆಳವಣಿಗೆ, ಕದ್ದ ಮಾಲುಗಳು ಪೂರ್ಣವಾಗಿ ಪತ್ತೆಯಾಗಿಲ್ಲ ಅಂತ ಹೇಳಿದ್ರು, ಸ್ವಲ್ಪ ಪತ್ತೆಯಾಗಿದೆ, ಏನೆಲ್ಲ ಆಗಿದೆ ಅನ್ನುವಂತಹ ಡೀಟೇಲ್ಸ್ ಕೊಡ್ತಾ ಇದ್ರೆ.
ಆ ಸಂತೋಷ್, ಏನು ಅಂದ್ರೆ ಇದು ಇತ್ತೀಚೆಗೆ ಈ ಚಡಚಣ ಗ್ರಾಮದಲ್ಲಿ ಎಸ್ ಬಿ ಐ ಬ್ಯಾಂಕ್ ಪ್ರಕರಣ ಒಂದು ಸಾಕಷ್ಟು ಸುದ್ದಿಯಾಗಿತ್ತು ಮತ್ತು ಇಡೀ ರಾಷ್ಟ್ರಾದ್ಯಂತ ಇದು ಒಂದು ಚರ್ಚೆಯ ವಿಷಯವಾಗಿತ್ತು. ಈ ಹಿನ್ನೆಲೆಯಲ್ಲಿ ಈಗ ಕಳೆದ ದಿನ ಒಂದು ಏನು ಒಂದು ಬ್ಯಾಗ್ ಸಿಕ್ಕಿದೆ. ಅಂದ್ರೆ ಬ್ಯಾಗ್ ಅಂದ್ರೆ ಏನ್ ದರೋಡೆಗಾರರು ಮಹಾರಾಷ್ಟ್ರಕ್ಕೆ ಹೋಗುವ ಸಂದರ್ಭದಲ್ಲಿ ಆ ಮಹಾರಾಷ್ಟ್ರ ಬಾರ್ಡರ್ ಹತ್ರ ಒಂದು ಹುಲಜಂತಿ ಅಂತ ಗ್ರಾಮ ಬರ್ತದೆ. ಆ ಗ್ರಾಮದಲ್ಲಿ ಏನು ಇವರ ವಾಹನ ಒಂದು ಇನ್ನೊಬ್ಬರಿಗೆ ಬೈಕಿಗೆ ಡಿಕ್ಕಿ ಆಗುತ್ತದೆ. ಆ ಡಿಕ್ಕಿ ಆದ ಸಂದರ್ಭದಲ್ಲಿ ಇಬ್ಬರ ನಡುವೆ ಒಂದು ಮಾತಿನ ಈ ಅವರು ನಡೆದಾಗ ಇವರು ಏನು ದರೋಡೆಕೋರರು ಅವ್ರನ್ನ ಭಯಭೀತಗೊಳಿಸ್ತಾರೆ. ಈ ಹಿನ್ನೆಲೆಯಲ್ಲಿ ಊರನ್ನೆಲ್ಲ ಸೇರಿ ಅದು ಪೊಲೀಸ್ ಕೊಡ್ತಾರೆ. ಅಲ್ಲೇ ಒಂದು ಆ ಮನೆಯಲ್ಲೇ ಏನು ಬ್ಯಾಗ್ ಇರುತ್ತಲ್ಲ, ಆ ಬ್ಯಾಗ್ ಅನ್ನು ಒಗೆದು ಹೋಗಿರ್ತಾರೆ. ಅದು ಏನು ಆ ಬ್ಯಾಗ್.
ಮತ್ತೆ ಮಾತಾಡ್ತಾ ಹೋಗ್ತಾನೆ. ಈ ಕ್ಷಣಕ್ಕೆ ಕದ್ದಿರುವಂತಹ ಮಾಲಿನಲ್ಲಿ ಅಂದರೆ ಏನು ಒಂದು ನಲವತ್ತು ಕೋಟಿ ನಗದು ಮತ್ತು ಇಪ್ಪತ್ತು ಕೆ ಜಿ ಚಿನ್ನಾಭರಣ ಇದ್ದಂಥದ್ದು ಎಸ್ ಬಿ ಐ ಬ್ಯಾಂಕ್ನಲ್ಲಿ, ಅದು ದರೋಡೆ ಆಗಿತ್ತು. ಬಟ್ ಎಸ್ಕೇಪ್ ಆಗ್ತಾ ಮಾರ್ಗ ಮಧ್ಯೆ ಇಕೋ ವಾಹನ ಬೈಕ್ ಒಂದಕ್ಕೆ ಡಿಕ್ಕಿ ಆಗತ್ತೆ. ಬೈಕ್ ಡಿಕ್ಕಿ ಹೊಡೆದಿದ್ದಕ್ಕೆ ಪ್ರಶ್ನೆ ಮಾಡಿದ್ದಕ್ಕೆ ಆತನಿಗೂ ಕೂಡ ಈ ದರೋಡೆಕೋರ ಗನ್ ತೋರಿಸಿ ಹೆದರಿಸಿ ಓಡ್ ಹೋಗುವಂಥ ಪ್ರಯತ್ನದಲ್ಲಿ ಒಂದು ಪಾಳು ಬಿದ್ದಿರುವಂತಹ ಮನೆಯ ಮೇಲ್ಛಾವಣಿಯಲ್ಲಿ ಒಂದು ಬ್ಯಾಗನ್ನು ಇಟ್ಟಿರ್ತಾನಂತೆ. ಅದನ್ನು ನೋಡಿರ್ತಾರೆ. ಈ ವಿಚಾರವನ್ನು ಮಂಗಳವೇಡ ಪೊಲೀಸರು ವಿಜಯಪುರದ ಎಸ್ ಪಿಗೆ ಮಾಹಿತಿ ಕೊಟ್ಟ ನಂತರದಲ್ಲಿ ಅವರು ಬಂದು ಪರಿಶೀಲನೆ ಮಾಡಿದಾಗ ಸಿಕ್ಕಿರುವಂಥದ್ದು ಎಸ್ ಬಿ ಐ ಬ್ಯಾಂಕ್ನ ಒಂದು ಬ್ಯಾಗ್. ಅದರಲ್ಲಿ ಸಿಕ್ಕಿರುವಂಥದ್ದು ಆರೂವರೆ ಕೆ ಜಿ ಚಿನ್ನ ಮತ್ತು ನಲವತ್ತೊಂದು ಚಿಲ್ಲರೆ ಲಕ್ಷ ನಗದು ಆ ಬ್ಯಾಗ್ನಲ್ಲಿ ಸಿಕ್ಕಿದೆ. ಬಟ್ ಇನ್ನೂ ಸಿಗಬೇಕಾಗಿದೆ. ಬಟ್ ಅವರುಗಳನ್ನು ಹಿಡಿಯುವಂತಹ ಕೆಲಸ ಆಗಬೇಕು. ಕಾರ್ಯಾಚರಣೆಯಲ್ಲಿ ಕಾರ್ಯಪ್ರವೃತ್ತರಾಗಿ ನಾವೆಲ್ಲರನ್ನೂ ಕೂಡ ಹಿಡಿತೇವೆ ಅಂತ ಹೇಳ್ತಾ ಇದ್ದಾರೆ ಎಸ್ ಪಿ Laxman Nimbargi ಅವರು. ಒಟ್ಟಾರೆ ಎಲ್ಲ ಬೆಳವಣಿಗೆಯಲ್ಲಿ ಈ ಕ್ಷಣಕ್ಕೆ ಒಂದಷ್ಟು ಮಾಲ್ ಮಾತ್ರ ಸಿಕ್ಕಿಬಿದ್ದಿದೆ.